ನಂಜೇಗೌಡರು ಸಾಹೇಬರು ಅವರು ಸಪೋರ್ಟ್ ಮಾಡಿ ಅದಕ್ಕೆ ಒಂದು ವ್ಯವಸ್ಥೆ ಮಾಡಿ ಜನಗಳಿಗೆ ಅನುಕೂಲ ಮಾಡಿ ಇದು ಮಾಡಿದ್ದಾರೆ. ಬಸ್ ಸ್ಟ್ಯಾಂಡು ಪರವಾಗಿಲ್ಲ, ಮುಂದೆ ಪಬ್ಲಿಕ್ಗೆ ತೊಂದರೆ ಆಗ್ತಾಯಿತ್ತು. ಆಮೇಲೆ ಇಲ್ಲಿ ಗಾಡಿಗಳು ಫುಲ್ಲು ಜಾಮ್ ಆಗಿಬಿಡ್ತದೆ. ಈಗ ಬಸ್ ಸ್ಟ್ಯಾಂಡ್ ಒಳಗಡೆ ಬಂದಿದೆ, ಜನ ಎಲ್ಲ ಒಳಗಡೆ ಹೋಗ್ತಾರೆ, ಬಸ್ಗಳೆಲ್ಲ ಒಳಗಡೆ ಬರ್ತಾರೆ. ಈಗೇನು ಟ್ರಾಫಿಕ್ ಏನು ಸಮಸ್ಯೆ ಇಲ್ಲ, ಆರಾಮಾಗಿ ಹೋಗ್ತಾರೆ. ಅಲ್ಲಿ ಸ್ವಲ್ಪ ಹೊತ್ತು ತಣ್ಣಗೆ ಕೂತ್ಕೊಂಡು ಗಾಡಿ ಬಂದು ಬಸ್ ಬರ್ತದೆ, ಕೂತ್ಕೊಂಡು ಹೋಗ್ತಾರೆ. ಅದು ಚೆನ್ನಾಗಿದೆ. ಈ ಥರ ಆಗ್ತದೆ ಅಂದ್ಕೊಂಡಿಲ್ಲ. ಇಲ್ಲಿ ಹಾಸ್ಪಿಟ್ಲ್ ಇತ್ತು ಮುಂದೆ, ಈ ಥರ ಆಗ್ತದೆ ಅಂದ್ಕೊಂಡಿಲ್ಲ. ಈಗ ಅನುಕೂಲ ಆಗಿದೆ. ಆಮೇಲೆ ರಾತ್ರಿ ಹೊತ್ತು ಈ ಲೈಟು ಚೆನ್ನಾಗಿ ಬೆಳಕಿದೆ, ಯಾರಿಗೇನು ತೊಂದರೆ ಭಯ ಇರೋದಿಲ್ಲ. ಹೆಂಗಸರಾಗಲಿ ಮಕ್ಕಳಾಗಲಿ ಬೆಳಕಿರ್ತದಲ್ಲ ಬಸ್ ಸ್ಟ್ಯಾಂಡಲ್ಲಿ, ಬೆಳಕು ಚೆನ್ನಾಗಿರ್ತದೆ, ಜನ ಇರ್ತಾರಲ್ವ, ಕತ್ಲಿದ್ರೆ ಒಂದು ಸ್ವಲ್ಪ ಭಯ ಆಗ್ತದೆ. ಈಗ ಅದೇನಿಲ್ಲ, ಈ ಲೈಟಿಂದ ಭಾಳ ಚೆನ್ನಾಗಿದೆ, ಪೂರ್ತಿ ಕವರ್ ಆಗ್ತದೆ. ಈಗ ಎಷ್ಟು ಇದೆಯೋ ಅಷ್ಟು ಈ ಬಸ್ ಸ್ಟ್ಯಾಂಡ್ ಕವರ್ ಆಗ್ತದೆ. ಪರವಾಗಿಲ್ಲ, ಒಳ್ಳೆ ಕೆಲಸ ಮಾಡಿದ್ದಾರೆ, ಪರವಾಗಿಲ್ಲ, ಚೆನ್ನಾಗಿ ಮಾಡಿದ್ದಾರೆ.